Hello friends, welcome to KPSC booster channel. ಇನ್ನೊಂದು discussion ಕ್ಲಾಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗಿ ಓದ್ಕೊತಾ ಇದ್ದೀರಾ. ಎಕ್ಸಾಮ್ಸ್ ಯಾವಾಗಲೇ ಬರಲಿ, ನಿಮ್ಮ ರೀಡಿಂಗು ನಿಮ್ಮ ಸ್ಟಡಿ ಕಂಟಿನ್ಯೂಸ್ ಆಗಿರಲಿ ಅಂತ ಹೇಳ್ತಾ, ಯಾರೆಲ್ಲ ಫ್ರೀಯಾಗಿ ಮೊಬೈಲ್ ಯೂಸ್ ಮಾಡ್ಕೊತ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅವರಿಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ತರೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಫಸ್ಟ್ ಕ್ವಶನ್ ನೋಡೋಣ. ಕಳಿಂಗ ಯುದ್ಧ ಬಗ್ಗೆ ಹೇಳ್ತಾ ಇದ್ದಾರೆ. ಇದಕ್ಕೆ ಆನ್ಸರ್ಗಳೆಲ್ಲ ಗೊತ್ತಿರ್ತವೆ ಬಿಡಿ, ನಿಮಗೆ ಸಿಂಪಲ್ ಇರ್ತವೆ, ಗೊತ್ತಾಗುತ್ತೆ. ಬಟ್ discussion ಇರೋದ್ರಿಂದ 2-3 ಪಾಯಿಂಟ್ಸ್ ನಿಮಗೆ ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್, ಕಳಿಂಗ ಯುದ್ಧವು ನಡೆದ ವರ್ಷ ಅಂತ ಕೇಳಿದ್ದಾರೆ ಕ್ವಶನು. ನಾವು ಓದೋದಾದರೆ ಕಳಿಂಗ ಯುದ್ಧ ಯಾವ ರಾಜರಿಗೆ ಸಂಬಂಧಪಟ್ಟಿದೆ? ಅಶೋಕ ಮಹಾರಾಜರಿಗೆ ಸಂಬಂಧಪಟ್ಟಿದೆ. ಕಳಿಂಗ ಯುದ್ಧವನ್ನು ಮಾಡಿದಂಥ ಅಶೋಕ ಮಹಾರಾಜನು ಒಡಿಸ್ಸಾದಲ್ಲಿರುವಂಥ ಕಳಿಂಗ ಎಂಬ ಪ್ಲೇಸು, ಅಲ್ಲಿ ಖಾರವೇಲನ ಬಗ್ಗೆ ದಾಳಿ ಮಾಡಿ ಅಲ್ಲಿ ನಡೆದಂಥ ಸಾವಿರಾರು ಒಂದು ಸಾವು ನೋವುಗಳನ್ನ ನೋಡಿ ಧರ್ಮ ವಿಜಯವನ್ನು ಮಾಡಬೇಕು, ನಾನು ಇನ್ನು ಯುದ್ಧಗಳನ್ನೆಲ್ಲ ಮಾಡಲ್ಲ ಅಂತ ಆ ಯುದ್ಧದ ನಂತರ ಅದನ್ನು ಬಿಟ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದಂಥ ವ್ಯಕ್ತಿ ನಮ್ಮ ಅಶೋಕ ಮಹಾರಾಜ. ಅಶೋಕ ಮಹಾರಾಜನಿಗೆ ಈ ಬೌದ್ಧ ಧರ್ಮವನ್ನು ಬೋಧನೆ ಮಾಡಿದಂಥ ಉಪಗುಪ್ತ ಎಂಬ ಮಹಾನ್ ಋಷಿಗಳು ಇವರಿಗೆ ಬೋಧನೆ ಮಾಡಿದಂಥ ವ್ಯಕ್ತಿ. ಹಾಗಾದರೆ 13ನೇ ಬಂಡೆಗಲ್ಲು ಶಾಸನ ಬಗ್ಗೆ ಹೇಳುವಂಥ ಶಾಸನ ಯಾವುದು ಅಂದರೆ 13ನೇ ಬಂಡೆಗಲ್ಲು ಶಾಸನ. ಯಾವುದು? ಕಳಿಂಗ ಯುದ್ಧದ ಬಗ್ಗೆ ಹೇಳುವಂಥದ್ದೇ 13ನೇ ಬಂಡೆಗಲ್ಲು ಶಾಸನವಾಗಿರುವಂಥದ್ದು. ಹಾಗಾದರೆ ಇದು ನಡೆದ ವರ್ಷ? ಎಸ್, ನಿಮಗೆಲ್ಲ ಗೊತ್ತಿದೆ ಆನ್ಸರ್ 261. ಈ ಥರ discussion ಮಾಡಿಕೊಂಡು ಓದಬೇಕು. ಇದಕ್ಕೆ ಸರಿಯಾದ ಉತ್ತರ 261. ಕ್ರಿಸ್ತಪೂರ್ವ 261ರಲ್ಲಿ ಅಶೋಕ ಮಹಾರಾಜನು ಕಳಿಂಗ ಎಂಬ ಪ್ಲೇಸ್, ಕಳಿಂಗ ಎಲ್ಲಿ ಬರುತ್ತೆ? ಒಡಿಸ್ಸಾದಲ್ಲಿ ಬರುವಂತಹ ಪ್ಲೇಸು. ಖಾರವೇಲನ ಮೇಲೆ ದಾಳಿ ಮಾಡಿದಂಥ ವ್ಯಕ್ತಿ, ಈ ವ್ಯಕ್ತಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ, ಬೌದ್ಧ ಧರ್ಮವನ್ನು ಬೋಧನೆ ಮಾಡಿದಂಥ ವ್ಯಕ್ತಿ ಉಪಗುಪ್ತ ಆಗಿರ್ತಾನೆ. ಇಷ್ಟೂ ಕೂಡ ಗೊತ್ತಿರಬೇಕು, ನೆನ್ಪಿಟ್ಕೊಳ್ಳಿ. ಇಂಪಾರ್ಟೆಂಟ್ 13ನೇ ಬಂಡೆಗಲ್ಲು ಶಾಸನ. ಇದನ್ನು ಅವಾಗವಾಗ ಕ್ವಶನ್ ಕೇಳ್ತಾ ಇರ್ತಾರೆ. ಅರ್ಥ ಆಗ್ತಿದೆಯಲ್ಲ ನಿಮಗೆ? ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಒಂದು ನೋಡಿ, ನೆಕ್ಸ್ಟ್ ಕ್ವಶನ್, ಸಿಂಧೂ ನಾಗರಿಕತೆ. ಇದ್ರ ಬಗ್ಗೆ ಒಂದಲ್ಲ ಒಂದು ಕ್ವಶನ್ ಕೇಳೇ ಕೇಳ್ತಾರೆ. ಫಿಕ್ಸ್ ಕ್ವಶನ್ ನಮಗೆ ಹೆಂಗೆ ಈ ಬೌದ್ಧ ಧರ್ಮ ಅಲ್ವಾ, ಬೌದ್ಧ ಧರ್ಮ, ಆಮೇಲೆ ಜೈನ ಧರ್ಮ, ಈ ಜೈನ ಧರ್ಮ, ಬೌದ್ಧ ಧರ್ಮ, ವಿಜಯನಗರ ಸಾಮ್ರಾಜ್ಯ, ಆಮೇಲೆ ಮೈಸೂರು ಒಡೆಯರ ಸಾಮ್ರಾಜ್ಯ, ಆ ಕಮಿಷನರ್ಗಳು ದಿವಾನರು ಬರ್ತಾರಲ್ಲ ಅಲ್ಲಿ, ಈ ಥರ ಕೆಲವೊಂದು ಟಾಪಿಕ್ ಮೇಲೆ ಫಿಕ್ಸ್ ಕ್ವಶನ್ ಯಾವ ಥರ ಬರುತ್ತೋ ಅದೇ ಥರ ಸಿಂಧೂ ನಾಗರಿಕತೆ ಮೇಲೂ ಕೂಡ ಒಂದು ಕ್ವಶನ್ ಕೇಳ್ತಾನೇ ಬರ್ತಾನೆ. ಸಿಂಧೂ ನಾಗರಿಕತೆ ಮೇಲೆ ಕೇಳ್ತಾ ಇದ್ದಾನೆ ಕ್ವಶನ್ ಅಂದರೆ ನೀವು ಕಣ್ಣಾಡ್ಸಿರಬೇಕು. ಸಿಂಧೂ ನಾಗರಿಕತೆ ಹೆಂಗೆ ಬೆಳೆದು ಬಂತು, ಯಾವೆಲ್ಲ ಪ್ಲೇಸ್ ಸಿಕ್ಕಿವು, ಕೆಲವೊಂದು ಐಟಮ್ಸ್ ಸಿಕ್ಕಿದಾವೆ, ಕೆಲವೊಂದು ವಸ್ತುಗಳು ಸಿಕ್ಕಿದಾವೆ, ಶವಗಳು ಸಿಕ್ಕಿದಾವೆ, ನಟರಾಜನ ಪ್ರತಿಮೆಗಳು ಸಿಕ್ಕಿದಾವೆ, ಆಮೇಲೆ ಆ ಒಂದು ನದಿ ಮೇಲೆ ಯಾವುದು ಒಂದು ಪ್ಲೇಸ್ ಬರುತ್ತೆ, ನೆಲೆ ಬರುತ್ತೆ, ಈ ಥರ ಎಲ್ಲ ಕಣ್ಣಾಡ್ಸಿರಿ. ಅಷ್ಟರಲ್ಲೇ ಕೇಳ್ತಾನೆ. PC, PSI ಈ ಥರ ಎಕ್ಸಾಮ್ಗಳಿಗೆ ಅಷ್ಟರಲ್ಲೇ ಕೇಳ್ತಾನೆ. ಈಗ ನೋಡಿ, ಸಿಂಧೂ ನಾಗರಿಕತೆ ನೆಲೆಯಾದಂಥ ಬನವಾಲಿ ನಗರ ನೋಡಿ, ನಾನು ಹೇಳಿದೆ ತಾನೆ ಒಂದೊಂದು ಪ್ಲೇಸ್ ಒಂದೊಂದು ಥರ ಕೇಳ್ತಾನೆ ಕ್ವಶನ್. ಎಲ್ಲಿದೆ, ಏನಿದೆ, ಹರಪ್ಪ ಯಾವ ನದಿ ದಡದಲ್ಲಿದೆ, ಸಿಂಧೂ ನಾಗರಿಕತೆ ಸಿಂಧೂ ನದಿಯ ದಡದಲ್ಲಿದೆ, ಎಲ್ಲಿ ಬರುತ್ತೆ, ಕಾಲಿಬಂಗಾಲ್ ಎಲ್ಲಿ ಬರುತ್ತೆ, ರಾಜಸ್ಥಾನ. ಸಿಂಧೂ ನಾಗರಿಕತೆಯಲ್ಲಿ ಅತ್ಯಂತ ಫೇಮಸ್ ಆದಂತಹ ಲೋಥಾಲ್ ಎಂಬ ಬಂದರು. ಈಗ ನಮ್ದು ಹೆಂಗಿದೆ, ಕರ್ನಾಟಕದಲ್ಲಿ ಹೆಂಗಿದೆ, ನಾವು ಮಂಗಳೂರು ಬಂದರು ಹೆಂಗೆ ಪೋರ್ಟ್ ಇದೆಯೋ, ಗುಜರಾತಲ್ಲಿ ಹೆಂಗಿದೆಯೋ ಕಾಂಡ್ಲಾ ಬಂದರು ಆಗಿರ್ಬೋದು, ಮುಂಬೈಯಲ್ಲಿ ಹೆಂಗಿದೆಯೋ ಬಂದರು, ಮುಂಬೈ ಬಂದರು, ಈ ಥರ ಬಂದರುಗಳಲ್ಲಿ ಆ ಕಾಲದಲ್ಲಿ ಇದ್ದಂಥ ಲೋಥಾಲ್ ಬಂದರು ಇದು ಬರೋದೇ ಗುಜರಾತಲ್ಲಿ. ಈ ಗುಜರಾತಲ್ಲಿರುವಂಥ ಲೋಥಾಲ್ ಬಂದರಿನಲ್ಲೇ ಇವರೆಲ್ಲ ವ್ಯವಹಾರ ಮಾಡ್ತಾಯಿದ್ರು, ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು. ತಾವು ಬೆಳೆದಂಥ ಮತ್ತು ತಾವು ಸಾಕಿ ಸಲಹಿದಂಥ ಪ್ರಾಣಿ ಪಕ್ಷಿಗಳು ಏನೋ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೊತಾಯಿದ್ರು. ಲೋಥಾಲ್ ಎಂಬ ಪ್ರಸಿದ್ಧ ಬಂದರು ಸಿಂಧೂ ನಾಗರಿಕತೆಯಲ್ಲಿ ಹೆಸರು ಮಾಡಿತ್ತು, ಅದು ಯಾವ ರಾಜ್ಯದಲ್ಲಿದೆ ಅಂತ ಕ್ವಶನ್ ಕೇಳ್ತಾ ಇರ್ತಾರೆ. ಗುಜರಾತಲ್ಲಿದೆ. ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಹಾಗಾದರೆ ಬನವಾಲಿ ನಗರ ಯಾವ ರಾಜ್ಯದಲ್ಲಿದೆ? ಗುಜರಾತಲ್ಲಿದೆಯೋ, ರಾಜಸ್ಥಾನದಲ್ಲಿದೆಯೋ, ಪಂಜಾಬಲ್ಲಿದೆಯೋ, ಹರಿಯಾಣದಲ್ಲಿದೆಯೋ? ಇದಕ್ಕೆ ನಾನು ಕ್ವಶನಿಗೆ ಆನ್ಸರ್ ಹೇಳಲ್ಲ. ಬನವಾಲಿ ಎಂಬ ನಗರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ ಎಂಬ ಕ್ವಶನ್ನು ಆನ್ಸರ್ ನೀವು ಮಾಡಬೇಕು. ಇನ್ನೆಲ್ಲ ನಾನು ಹೇಳಿದ್ದೀನಿ. ಇದೇ ಥರ ಸರ್ಚ್ ಮಾಡಿ, ಒಂದೆರಡು ಸರ್ಚ್ ಮಾಡಿದ್ರೆ ಅದರದ್ದು ಆನ್ಸರ್ ಕೂಡ ನಿಮಗೆ ಗೊತ್ತಾಗುತ್ತೆ. ನಾನು ನೆಕ್ಸ್ಟ್ ಕ್ವಶನ್ಗೆ ಹೋಗ್ತಾ ಇದ್ದೀನಿ. ಸಿಂಧೂ ನಾಗರಿಕತೆಯು ಸಿಂಧೂ ನದಿಯ ದಡದಲ್ಲಿರುವಂಥದ್ದು. ಸಿಂಧೂ ನದಿಗೆ ಜೀಲಂ, ಚೀನಾಬ್, ರಾವಿ, ಬಿಯಾಸ್, ಜೀಲಂ, ಚೀನಾಬ್, ರಾವಿ, ಬಿಯಾಸ್, ಸಟ್ಲೇಜ್ ಎಂಬ 5 ಉಪನದಿಗಳು ಕೂಡಿದ್ದಾವೆ. ಸಿಂಧೂ ನದಿ, ಜೀಲಂ, ಚೀನಾಬ್ ಇವು ಪಾಕಿಸ್ತಾನದವು, ರಾವಿ, ಬಿಯಾಸ್, ಸಟ್ಲೇಜ್ ಅನ್ನೋದು ನಮಗೆ ಬಂದಿರುವಂಥದ್ದು. ಈ ಥರ ಡಿವೈಡ್ ಮಾಡಿಕೊಂಡು ಒಪ್ಪಂದ ಕೂಡ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಈ ಒಂದು ನದಿಗಳು ಬರ್ತವೆ. ಆ ನದಿಗಳ ಈಗ ರಾವಿ ನದಿಯಿಂದ ತಗೊಂಡೆ. ರಾವಿ ನದಿಯ ಪುರಾತನ ಹೆಸರು ಅದು ಪೃಷ್ಟಿ. ಚೀನಾಬ್ ನದಿಯ ಒಂದು ಪುರಾತನ ಹೆಸರು ಅದು ಅಶ್ವಿನಿ. ಈ ಥರ ಆ ಒಂದು ನದಿಗಳ ಪುರಾತನ ಹೆಸರುಗಳನ್ನ ನೆನ್ಪಿಟ್ಕೊಂಡು ಸಿಂಧೂ ನಾಗರಿಕತೆ ಅಂತ ಬಂದಾಗ, ಟಾಪಿಕ್ ಬಂದಾಗ ಫುಲ್ ಕವರ್ ಮಾಡ್ಕೊಂಬಿಡಿ. ಸಿಂಧೂ ನಾಗರಿಕತೆ ಯಾವ ನದಿ ದಡದಲ್ಲಿ, ಪ್ಲೇಸ್ಗಳು ಯಾವುವು, ನಟರಾಜನ ಮತ್ತು ಮೊಹೆಂಜೋದಾರೋ ಈಜುಕೊಳ ಎಲ್ಲಿ ಸಿಕ್ತು, ನಟರಾಜನ ಕಂಚಿನ ವಿಗ್ರಹ ಎಲ್ಲಿ ಸಿಕ್ತು, ಫಸ್ಟು ಇವರು ಯಾವ ಒಂದು ಲೋಹವನ್ನು ಬಳಸಿದ್ರು, ಕಂಚಿನ ಯುಗದಲ್ಲಿ ಏನು, ಕಂಚು ಅಂದರೆ ತಾಮ್ರ ಪ್ಲಸ್ ತವರ is equal to ಕಂಚು. ಈ ಥರ ಓದ್ಕೊಳ್ತಾ ಇರಿ. ಈ ಕ್ವಶನಿಗೆ ಆನ್ಸರ್ ಮಾಡೋದನ್ನ ಮರಿಬೇಡಿ. ಬನವಾಲಿ ಎಂಬ ಪ್ಲೇಸ್, ಬನವಾಲಿ ನಗರ. ಒಂದೇ ನಿಮಿಷ ಅದನ್ನ ಅಳಿಸ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಬನವಾಲಿ ನಗರ, ಇದಕ್ಕೆ ಆನ್ಸರ್ ಮಾಡಿ ಎಲ್ಲರೂ. ಈ ಬನವಾಲಿ ನಗರ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಇದಕ್ಕೆ ಆನ್ಸರ್ ಮಾಡಬೇಕು. ಇದರ ಒಂದು ಫೈಂಡ್ ಔಟ್ ಮಾಡಿದ್ದು, ಇದನ್ನು ಫೈಂಡ್ ಔಟ್ ಮಾಡಿದಂಥ ವ್ಯಕ್ತಿ ಗೋಸ್ಟ್ ಅಂತ ಬರ್ತಾನೆ, ಯಾವುದು ಬಿಸ್ತಾ ಅಂತ ಬರ್ತಾರೆ. ಅವರು ಕೂಡ ಇದನ್ನು ಫೈಂಡ್ ಔಟ್ ಮಾಡಿದಂಥ ವ್ಯಕ್ತಿಯಾಗಿರ್ತಾರೆ, ಬಿಸ್ತಾ ಅಂತಲೂ ಬರ್ತಾರೆ. ಇದು ಯಾವ ರಾಜ್ಯದಲ್ಲಿ ಬರುತ್ತೆ? ಗುಜರಾತ್, ರಾಜಸ್ಥಾನ್, ಪಂಜಾಬ್, ಹರಿಯಾಣ. ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಮೌರ್ಯರ ಆಡಳಿತ ಅವಧಿಯಲ್ಲಿ ಸುವರ್ಣಗಿರಿ ಪ್ರಾಂತ್ಯವು, ಇದು ಒಂದು ರಾಜಧಾನಿ. ಮೌರ್ಯರು ಹಲವಾರು ರೀತಿಯಾದಂಥ ರಾಜಧಾನಿ ಮಾಡ್ಕೊಂಡಿರ್ತಾರೆ. ಇದು ಇಂಡಿಯಾ ಆದರೆ ಇಲ್ಲೆಲ್ಲ ಆಳ್ವಿಕೆ ಮಾಡಿದ್ರು. ದಕ್ಷಿಣ ಭಾರತದಲ್ಲಿ ಸುವರ್ಣಗಿರಿ ಎಂಬ ಆಳ್ವಿಕೆ ಮಾಡಿದ್ರು. ಈ ಥರ ಎಲ್ಲ ಬಂದು ಕರ್ನಾಟಕದಲ್ಲೂ ಕೂಡ ಅಷ್ಟೇ, ಈ ಗುಬ್ಬಿ, ಈ ಗೌರಿಬಿದನೂರು ಇಲ್ಲಿ ಆಳ್ವಿಕೆ ಮಾಡಿ ಹೋಗಿರುವಂತಹದ್ದು ಕೂಡ ಇರುವಂಥದ್ದು. ಮೌರ್ಯರ ಆಡಳಿತ ಯಾವ ಪ್ರಾಂತ್ಯದ ರಾಜಧಾನಿಯಾಗಿತ್ತು? ಸುವರ್ಣಗಿರಿ ಎಂಬುದು. ನಾನು ಇಂಡಿಯಾ ಬರೆದ್ಬಿಟ್ಟು ಇಲ್ಲಿ ತೋರಿಸ್ತೇನೆ ನಿಮಗೆ. ಇಂಡಿಯಾದಲ್ಲಿ ಈ ಕಡೆ ಆಳ್ವಿಕೆ ಮಾಡಿದ್ರು ಇಲ್ಲಿ ಅಂತ, ಅಲ್ಲಿಗೆ ಅರ್ಥ ಏನು ಹೇಳಿ? ದಕ್ಷಿಣ ಪ್ರಾಂತ್ಯ. ದಕ್ಷಿಣ ಪ್ರಾಂತ್ಯದಲ್ಲಿ ಸುವರ್ಣಗಿರಿ ಎಂಬ ಪ್ರಾಂತ್ಯವನ್ನು ರಾಜಧಾನಿಯಾಗಿ ಮಾಡ್ಕೊಂಡಿದ್ದರು. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರ. ಬಿಂದುಸಾರನ ಮಗ the great king Ashoka Maharaja. Ashoka ಮಹಾರಾಜನ ಬಗ್ಗೆ ಕೇಳ್ತಾನೆ ಇರ್ತಾರೆ ಕ್ವಶನ್ನು, ವೆರಿ ವೆರಿ ಇಂಪಾರ್ಟೆಂಟ್, ಅವ್ರ ಬಗ್ಗೆ ತಿಳ್ಕೊಂಡಿರಬೇಕು. ಅರ್ಥ ಆಗ್ತಿದೆಯಲ್ಲ? ಇವ್ರು ಮಾಡಿ ಫೇಮಸ್ ಅಂದರೆ ಅದೇ ಕಳಿಂಗ ಯುದ್ಧದ ಮೇಲೇ ಜಾಸ್ತಿ ಕ್ವಶನ್ ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಕ್ವಶನ್, ಅಲೆಕ್ಸಾಂಡರ ದಾಳಿಯ ಉತ್ತರ ಭಾರತವನ್ನು ಆಳುತ್ತಿದ್ದವರು ಯಾರು? ಅಲೆಕ್ಸಾಂಡರ್ ದಾಳಿ, ಇವರೊಬ್ಬರು ಒಂಥರ ಯಾವ ಥರ ಅಂದರೆ ಮಾಸ್ಟರ್ ಪೀಸು. ನಮ್ಮ ಒಂದು ಫಿಲಮ್ ಇಂಡಸ್ಟ್ರಿಯಲ್ಲಿ ಮಾಸ್ಟರ್ ಪೀಸ್ಗಳು ಹೆಂಗೆ ಬರ್ತಾರೋ ಆ ಥರ ಅಲೆಕ್ಸಾಂಡರ್ ಪ್ರಪಂಚವನ್ನು ಗೆಲ್ಲಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು ಅಂತ ಇಡೀ ಪ್ರಪಂಚ ಹುಚ್ಚುನ್ ಥರ ಎಲ್ಲ ಕಡೆ ಗೆದ್ಕೊಂಡ್ ಬರ್ತಿರ್ತಾರೆ. ಆ ಥರ ಇಂಡಿಯಾ ಮೇಲೂ ಬಂದಾಗ ಅವ್ರು ಕೇಳ್ತಾ ಇರೋದು, ಆ ಥರ ಇಂಡಿಯಾ ಇದೆಯಲ್ವಾ, ಈ ಕಡೆಯಿಂದ ಬಂದ ಅಲ್ವಾ, ಆ ಥರ ಬಂದಾಗ ಗ್ರೀಕ್ ಕಡೆಯಿಂದ ಬಂದಾಗ ಇವ್ರು ಬರ್ತಾರೆ. ಇವ್ರದ್ದೊಂದು ಗುಂಪೇ ಇದೆ. ಯಾರ್ಯಾರು ಬರ್ತಾರೆ ಗೊತ್ತಾ? ಸಾಕ್ರೆಟಿಸ್ ಬರ್ತಾರೆ, ಸಾಕ್ರೆಟಿಸ್, ಪ್ಲೇಟೋ ಬರ್ತಾರೆ, ಪ್ಲೇಟೋ, ಅರಿಸ್ಟಾಟಲ್ಲು, ಅರಿಸ್ಟಾಟಲ್ನ ಶಿಷ್ಯನೇ ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಅರ್ಥ ಆಗ್ತಿದೆಯಾ? ಸಾಕ್ರೆಟಿಸ್ನ ಶಿಷ್ಯ ಪ್ಲೇಟೋ, ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್ಲು, ಹಿಂಗೆ ಅಲೆಕ್ಸಾಂಡರ್, ಈ ಥರ ಹಲವಾರು ಜನ ಬರ್ತಾರೆ. ಇದರಲ್ಲಿ ಅರಿಸ್ಟಾಟಲ್ ನಿಮಗೆಲ್ಲ ಗೊತ್ತಿರುತ್ತೆ, ರಾಜ್ಯಶಾಸ್ತ್ರ ಬರೀತಾನೆ, ಪೊಲಿಟಿಕಲ್ ಅಂಡ್ ಪ್ಲೇಸ್ನ ಬರೀತಾನೆ, the Republica ಪ್ಲೇಟೋರವರು ಬರೆದಿರುವಂಥ ಕೃತಿಯಾಗಿರುತ್ತೆ. ಈ ಥರ ಈ ಅಲೆಕ್ಸಾಂಡರು ಇವರಿಗಿಂತ ವಿಭಿನ್ನವಾದಂಥ ವ್ಯಕ್ತಿ. ಯುದ್ಧ ಎಲ್ಲ ಮಾಡ್ಕೊಂಡು ಪ್ರಪಂಚವನ್ನು ಗೆಲ್ಲಬೇಕು ಅಂತ ಪ್ರಪಂಚವನ್ನು ಗೆಲ್ಲೋಕ್ಕೋಸ್ಕರ ಬರಬೇಕಾದ್ರೆ ಇಂಡಿಯಾಗೆ ಬಂದಾಗ ಈ ಭಾರತದಲ್ಲಿ ಈ ಒಂದು ಪ್ಲೇಸ್ನ ಇಲ್ಲಿಂದ ಬರ್ತಾನಲ್ವ, ಈ ಪ್ಲೇಸ್ನ ಆಳ್ವಿಕೆ ಮಾಡ್ತಿದ್ದಂಥ ವ್ಯಕ್ತಿ ಯಾರು? ಆ ಟೈಮಲ್ಲಿ ಯಾರಿದ್ರು? ನಂದರು ಇದ್ರ, ಮೌರ್ಯರು ಇದ್ರ, ಕಣ್ವರು ಇದ್ರ, ಗುಪ್ತರು ಇದ್ರ? ಸರಿಯಾದ ಉತ್ತರ ನಂದ. ನಂದ ಮಹಾರಾಜನ ಕೊನೆಯ ನಂದ ಅವನೇ ಯಾರು? ಕೊನೆಯೇನು? ಧನನಂದನು. ಧನನಂದ ಎಂಬ ಕಿಂಗ್ ಆಳ್ವಿಕೆ ಮಾಡ್ತಿರ್ತಾನೆ. ಅಲ್ಲಿಂದ ಒಬ್ಬ ಶಿಷ್ಯ, ಅವರ ಒಂದು ಆಸ್ಥಾನದಲ್ಲಿದ್ದಂಥ ಒಬ್ಬ ಪ್ರಖ್ಯಾತಿ ಈ ಋಷಿಮುನಿಗಳ ಥರ ಹೇಳ್ತಾರಲ್ಲ, ಆ ಥರ ಗುರುಗಳು ಕೌಟಿಲ್ಯ ಮಹಾರಾಜ ಬಂದ ಹೇಳ್ತಾನೆ, ಧನನಂದ ಮಹಾರಾಜ, ಅಲೆಕ್ಸಾಂಡರ್ ಎಂಬ ಪ್ರಖ್ಯಾತಿ ಅರಸ ಮಹಾನ್ ಪಂಟ್ರು ಈ ಕಡೆ ಇಂಡಿಯಾ ಕಡೆ ಬರ್ತಾ ಇದ್ದಾನೆ, ಸೆಕ್ಯೂರಿಟಿ ಅಲರ್ಟ್ ಮಾಡ್ಕೋ, ಯುದ್ಧ ಮಾಡೋಕೆ ರೆಡಿ ಇರು, ಹಂಗೆ ಹಿಂಗಿದೆ, ನೀನೊಬ್ಬ ಋಷಿ, ನಮ್ಮ ರಾಜ್ಯದಲ್ಲಿರೋ ಒಬ್ಬ ವ್ಯಕ್ತಿ, ನಿನ್ನ ಮಾತಲ್ಲ ನಾನು ಕೇಳುವಾಗ ಹಂಗೆ ಹಿಂಗೆ ಧಿಕ್ಕರಿಸ್ತಾನೆ. ಬರ್ತಾನೆ ಅಲೆಕ್ಸಾಂಡರ್, ಗುಮ್ತಾನೆ ಧನನಂದನಿಗೆ. ಅಲ್ಲೇನು ವಾರ ಅದು ಇದು ಇದೇನಾಗುತ್ತೆ. ಈ ಕೌಟಿಲ್ಯನ ಏನು ಮಾಡ್ತಾನೆ, ಇವನಿಗೆ ಅವಮಾನ ಆಗುತ್ತಲ್ಲ, ಆ ಅವಮಾನವನ್ನು ತಡೆಯಕ್ಕಾಗದಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿ ಮೇಕೆ ಕುರಿ ಕಾಯ್ತಿರ್ತಾನೆ ಚಂದ್ರಗುಪ್ತ ಮೌರ್ಯ ಎಂಬ ಹುಡುಗ, ಅವನ್ನೆಲ್ಲ ರೆಡಿ ಮಾಡ್ತಾನೆ. ಅದೆಲ್ಲ ನಿಮ್ಗೆ ಗೊತ್ತಿದೆ. ಅಲ್ಲಿಂದ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ? ಈ ಕ್ವಶನ್ಗೆ ಆನ್ಸರ್ ಯಾವುದು? ನಂದರು. ಧನನಂದ, ಕೊನೆಯ ಧನನಂದ ಆಳ್ವಿಕೆ ಮಾಡ್ತಿರ್ತಾರೆ ಉತ್ತರ ಭಾರತವನ್ನು ಅಲೆಕ್ಸಾಂಡರ್ ಬರಬೇಕಾದ್ರೆ. ನೆಕ್ಸ್ಟ್ ಕ್ವಶನ್ ನೋಡಿ, ವೇದಗಳ ಕಾಲದಲ್ಲಿ ರಾಜಕೀಯ ಜೀವನದ ಮೂಲಘಟ್ಟ ಯಾವುದಾಗಿತ್ತು? ವೇದಗಳ ಕಾಲದಲ್ಲಿ ರಾಜಕೀಯ ಮೂಲಘಟ್ಟ. ಈ ವೇದಗಳಂದಷ್ಟೇ ನಮಗೆ ಆರ್ಯರು ನೆನಪಾಗಬೇಕು. ಆರ್ಯರ ಕೊಡುಗೆನೇ ಈ ವೇದಗಳು. ಹಲವಾರು ರೀತಿಯಾದಂಥ ವ್ಯಕ್ತಿಗಳು ಈ ಆರ್ಯರು ಅಲ್ಲಿಂದ ಬಂದರು, ಇಲ್ಲಿಂದ ಬಂದರು ಅಂತ ಏನೇನೋ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ. ಮ್ಯಾಕ್ಸ್ ಮುಲ್ಲರ್ ಅನ್ಕೊತೀನಿ, ಅವನ ಒಂದು ಸ್ಟೇಟ್ಮೆಂಟು ಓಡ್ತಾ ಇದೆ ಈಗ ಎಕ್ಸಾಮಲ್ಲೆಲ್ಲ ಕೇಳುವಂಥದ್ದು. ಮಧ್ಯ ಏಷ್ಯಾದಿಂದ ಬಂದಂಥ ವ್ಯಕ್ತಿಗಳು ಈ ಆರ್ಯರು ಅಂತ ಹೇಳಿದ್ದಾನೆ. ಆ ಸ್ಟೇಟ್ಮೆಂಟ್ ಮೇಲೆ ಕೇಳ್ತಾರೆ ಕ್ವಶನ್, ನೆನಪಿರಲಿ. ಇವರ ರಾಜಕೀಯ ಜೀವನ ಮೂಲಘಟ್ಟ, ರಾಜಕೀಯ ಜೀವನ ಮೂಲಘಟ್ಟ ಅಂದರೆ ವೋಟಿಂಗ್, ಅಂದರೆ ಆಯ್ಕೆ ಮಾಡ್ಕೊಳೋದು, ಯಾರು ಮುಖ್ಯಸ್ಥ ಅನ್ನೋದು. ಹಾಗಾದರೆ ಇವರ ಮುಖ್ಯಸ್ಥ ಅಂದ ತಕ್ಷಣ ನಾವು ಕುಟುಂಬ, ಕುಲ, ಗ್ರಾಮ, ವೀಸಾ. ನಮಗೆ ಆಲ್ಮೋಸ್ಟ್ ನಮಗೆ ಗ್ರಾಮ ಕಡೆ ಹೋಗುತ್ತೆ ಆನ್ಸರು, ಕುಟುಂಬ ಇದಕ್ಕೆ ಆನ್ಸರ್. ಇವರ ಮೂಲ ಎಲ್ಲಿದೆ? ಕುಟುಂಬದಿಂದಲೇ ಬಂದಿದ್ದು ಆರ್ಯರು. ಹೇಗೆ? ಕುಟುಂಬದ ಯಜಮಾನ, ಪುರುಷ ಯಜಮಾನ ಯಾರಿರ್ತಾನೋ ಅವನೇ ಲೀಡರ್, ನಾಯಕ, ಆ ಮನೆಯ ಕುಟುಂಬದ ನಾಯಕ. ಹೀಗೆ ಹಲವಾರು ಮನೆಯವರು ಸೇರ್ಕೊಂಡು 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 ಅವರ ಊರಲ್ಲೇ ಒಂದು ವೋಟಿಂಗ್ ಮಾಡಿದ್ರು ಗ್ರಾಮ ಥರ. ನೆಕ್ಸ್ಟ್ ಬರೋದೇ ಗ್ರಾಮ. ಮೂಲ ಘಟ್ಟ ಕೇಳಿದರೆ ಕುಟುಂಬ, ಆ ಕುಟುಂಬದಿಂದನೇ ನಾಯಕ ಎಂಬ ಹುಟ್ಕೊಂಡಿದ್ದು, ಆ ಒಂದು ವೋಟಿಂಗು ಸೆಲೆಕ್ಷನ್ ಅನ್ನೋದು, ನಾಯಕ ಅನ್ನೋದು ಹುಟ್ಟಿದ್ದು. ಈ ಕ್ವಶನ್ಗೆ ಆನ್ಸರು ಕುಟುಂಬ. ನೆಕ್ಸ್ಟ್ ಕ್ವಶನ್, ಗುಪ್ತ ಸಾಮ್ರಾಜ್ಯ ಸ್ಥಾಪಕ ನಿಮಗೆಲ್ಲ ಗೊತ್ತೇ ಇದೆ, ಶ್ರೀಗುಪ್ತ, ಗುಪ್ತ ಸಾಮ್ರಾಜ್ಯ ಸ್ಥಾಪಕ. ಇದರಲ್ಲೂ ಅನೇಕ ರೀತಿಯಾದಂಥ ವ್ಯಕ್ತಿಗಳು ಬರ್ತಾರೆ. ಶ್ರೀಗುಪ್ತ, ಸ್ಕಂದಗುಪ್ತ, ಫೇಮಸ್ ಸಮುದ್ರಗುಪ್ತ. ಈ ಸಮುದ್ರಗುಪ್ತನ ಬಗ್ಗೆ ನಿಮಗೆ ಕನ್ಸಲ್ಲಿ ಕೇಳಿ ಸಮುದ್ರಗುಪ್ತ ಬಗ್ಗೆ ಏನು ಗೊತ್ತು ಅಂತ ಕೇಳಿದ್ರೆ ಅಲಹಾಬಾದ್ ಶಾಸನದ ಬಗ್ಗೆ ಉಲ್ಲೇಖವಿರುವಂತಹ ಕಿಂಗ್ ಅಲಹಾಬಾದ್ ಶಾಸನ. ಅನೇಕ ರೀತಿಯಾದಂಥ ಅಶ್ವಮೇಧ ಯಾಗಗಳನ್ನು ಮಾಡಿದ, ಅಶ್ವಮೇಧ ಯಾಗಕ್ಕೆ ಕಿಂಗು, ನಾಣ್ಯಗಳ ಮೇಲೆ ಹೆಸರನ್ನು ಬರೆದಿಟ್ಟಂಥ ಕಿಂಗು. ಈ ಥರ ಗುಪ್ತ ಸಾಮ್ರಾಜ್ಯದ ಬಗ್ಗೆ ಒಂದಲ್ಲ ಒಂದು ಕ್ವಶನ್ ಕೇಳ್ತಾ ಇರ್ತಾರೆ. ನೀವು ಕೇರ್ಫುಲ್ಲಾಗಿ ನೋಡ್ಕೊಂಡಿರಿ. ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಯಾರು? ಶ್ರೀ ಗುಪ್ತ ಮಹಾರಾಜ. ಇವು ಕೊನೆಯೇನು? ಸ್ಕಂದಗುಪ್ತ. ಅದರಲ್ಲೂ ಅನೇಕ ರೀತಿಯಾದಂಥ ವ್ಯಕ್ತಿಗಳು ಬರ್ತಾರೆ.
ಚಂದ್ರಗುಪ್ತ, ಸಮುದ್ರಗುಪ್ತ, ಈ ಥರ ವ್ಯಕ್ತಿಗಳೆಲ್ಲ ಬರ್ತಾರೆ. ಅದರಲ್ಲಿ ಕಿಂಗ್ ಇವರೇ ನೆನ್ಪಿಟ್ಕೋಬೇಕು. ಹಲವಾರು ರೀತಿಯ ಶಾಸನಗಳನ್ನು ಕೊಡ್ತಾರೆ ಇವರು ಸಮುದ್ರಗುಪ್ತರವರು, ನೆನಪಿರಲಿ. ನೆಕ್ಸ್ಟ್ ಕ್ವಶನ್, ನನ್ನ ಕಾನ್ಸೆಪ್ಟ್ ಏನು ಗೊತ್ತಾ? ಈಗ ಮಹಾಭಾರತ ಒಟ್ಟು ಪರ್ವಗಳನ್ನು ಒಳಗೊಂಡಿರೋ 18 ಪರ್ವಗಳು. ನೆಕ್ಸ್ಟ್ ಕ್ವಶನ್, ಈ ಥರ ಹೋಗೋದಲ್ಲ, ಈ ಥರ ಹೋಗೋದ್ರಿಂದ ಯೂಸ್ ಆಗಲ್ಲ. ಅಟ್ಲೀಸ್ಟ್ ಈ ಒಂದು ಕ್ವಶನ್ ಕೇಳಿದೆ ಅಂದರೆ ಮಹಾಭಾರತವು ಎಷ್ಟು ಪರ್ವತಗಳನ್ನು ಒಳಗೊಂಡಿದೆ? 18 ಪರ್ವತಗಳನ್ನು ಒಳಗೊಂಡಿದೆ. ಅದೆಲ್ಲರಿಗೂ ಗೊತ್ತು. ಬುಕ್ಲೆಟ್ನ ತೊಗೋಬೋದು, ಕ್ವಶನ್ ಬ್ಯಾಂಕ್ನ ತೊಗೋಬೋದು, ಓದ್ಕೋಬೋದು. ಬಟ್ ನೀವು ಓದ್ಬೇಕಾದ್ರೆ ಏನು ಮಾಡಿ ಅಂದರೆ, ಈ ಕ್ವಶನ್ ಯಾವುದೋ ಒಂದು ಕ್ವಶನ್ ಆನ್ಸರ್ ಓದ್ತಾ ಇದ್ದೀರಿ ಅಂದರೆ ಅದರಲ್ಲಿ 2-3, ಅಟ್ಲೀಸ್ಟ್ 2-3 ನಿಮಗೆ ನೆನಪಾಗಬೇಕು ಇದ್ರ ಬಗ್ಗೆ ಪಾಯಿಂಟ್ಸ್ಗಳು. ಏನು ಪಾಯಿಂಟ್ಸ್ನ ಕ್ರಿಯೇಟ್ ಮಾಡಬೇಕು, ಏನೋ ಒಂದು ಕ್ರಿಯೇಟ್ ಮಾಡಬೇಕು, ಆಪ್ಷನ್ನಲ್ಲೂ ಅಥವಾ ಕ್ವಶನ್ನಲ್ಲೂ ಏನು ಕ್ರಿಯೇಟ್ ಮಾಡ್ತೀರೋ ಕ್ರಿಯೇಟ್ ಮಾಡಬೇಕು. ಮಹಾಭಾರತವು ಎಷ್ಟು ಪರ್ವತಗಳನ್ನು ಒಳಗೊಂಡಿದೆ, ಪರ್ವಗಳನ್ನು ಒಳಗೊಂಡಿದೆ? ಮಹಾಭಾರತವನ್ನು ರಚಿಸಿದಂಥವರು ವೇದವ್ಯಾಸರು. ನನಗೆ ಒಂದು ಪಾಯಿಂಟ್ ಇದ್ರ ಬಗ್ಗೆ ಗೊತ್ತಿರೋದು, ವೇದವ್ಯಾಸ ಮಹರ್ಷಿಗಳು ಈ ಒಂದು ಮಹಾಭಾರತವನ್ನು ರಚನೆ ಮಾಡೋದು. ಶ್ರೀಕೃಷ್ಣ ಪರಮಾತ್ಮರವರು ಹೇಳಿದಂತಹ ಕೆಲವೊಂದು ಮಾತುಗಳು ಇಂದೂ ಕೂಡ ಅನೇಕ ವ್ಯಕ್ತಿಗಳ ಮೇಲೆ ಪ್ರಭಾವ ಬೀರ್ತಾನೆ ಇದೆ ಅಂತ ಮಹಾತ್ಮ ಕೃಷ್ಣ, ಶ್ರೀಕೃಷ್ಣ ಮಹಾರಾಜರು ವ್ಯಕ್ತಿ. ಅದೇ ಥರ 18 ಪರ್ವಗಳನ್ನು ಒಳಗೊಂಡಿದೆ. ಅದರಲ್ಲಿ ಅತಿ ದೊಡ್ಡದು ಭೀಷ್ಮ ಪರ್ವ ಅಂತ ಬರುತ್ತೆ. ಆ ಭೀಷ್ಮ ಪರ್ವ, ಸಭಾ ಪರ್ವ, ಈ ಪರ್ವಗಳು ಉಲ್ಲೇಖಗಳು ಆಗಿರುವಂಥದ್ದು. ಈ ಭೀಷ್ಮ ಪರ್ವ ಮತ್ತು ಸಭಾ ಪರ್ವಗಳಲ್ಲಿ ಕರ್ನಾಟಕದ ಉಲ್ಲೇಖವಿದೆ. ಕರುನಾಡು, ಕರ್ನಾಟಕದ ಉಲ್ಲೇಖವಿದೆ. ಈ ಥರ ನಾನೆಷ್ಟೋ ಒಂದು 3-4 ಪಾಯಿಂಟ್ ಇದನ್ನು ನಾನು ಓದ್ಕೊಂಡೆ. ಇನ್ನೂ ಮಾಡ್ಬೋದು, ಏನೇನೆಲ್ಲ ಮಾಡ್ಬೋದು, ಯಾವುದೇ ಸಬ್ಜೆಕ್ಟ್ ಆಗಲಿ ಏನೇ ಹೋಗಲಿ ಪಾಯಿಂಟ್ಸ್ನ ನೀವು ಮಾಡಲೇಬೇಕು. 15ನೇ ಸಂವಿಧಾನದ ವಿಧಿಯಲ್ಲಿ 15ನೇದು ಏನು ಹೇಳುತ್ತೆ? ಚುನಾವಣೆಗಳ ಬಗ್ಗೆ ಹೇಳುತ್ತೆ. ಈ ಥರ ನಿಮ್ಗೆ ಏನು ಬರುತ್ತೆ ಅದು. ಮಹಾಭಾರತದ ಒಟ್ಟು ಎಷ್ಟು ಪರ್ವಗಳಿವೆ? 18 ಪರ್ವಗಳನ್ನು ಒಳಗೊಂಡಿದೆ. ನೆಕ್ಸ್ಟ್ ಕ್ವಶನ್, ಮನುಷ್ಯ ಮೊದಲು ಬಳಸಿದ ಲೋಹ ಯಾವುದು? ನಾನು ಹೇಳಿದೆ ಅಲ್ವಾ, ಸಿಂಧೂ ನಾಗರಿಕತೆಯಲ್ಲಿ ಓದ್ಕೊಂಡಿರಿ, ಯಾವುದೆಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ. ಏನೇನು ಮೊಹೆಂಜೊದಾರೋ ಇರ್ಬೋದು. ಮೊಹೆಂಜೊದಾರೋ ಸ್ನಾನದ ಕೊಠಡಿಯನ್ನು ಒಳಗೊಂಡಿತ್ತು. ಆಮೇಲೆ ಅಲ್ಲಿ ಒಂದು ಕಂಚಿನ ಗಡ್ಡದ ಮನುಷ್ಯ ಸಿಕ್ಕಿದ್ದ, ಕಂಚಿನ ನೃತ್ಯ ಸಿಕ್ಕಿತ್ತು. ಇವೆಲ್ಲ ಪಾಯಿಂಟ್ಸ್ ನಿಮಗೆ ತಲೆಯಲ್ಲಿ ಬರಬೇಕು. ಅಟ್ಲೀಸ್ಟ್ ತಲೆಯಲ್ಲಿ ಬಂದಾಗ ಒಂದಲ್ಲ ಒಂದು ಎಕ್ಸಾಮಲ್ಲಿ ಕ್ಲಿಕ್ ಆಗ್ತೀರಾ ನೀವು, ಎಕ್ಸಾಮ್ ಪಾಸ್ ಆಗಕ್ಕೆ ಸಾಧ್ಯತೆ ಆಗುತ್ತೆ. ಮನುಷ್ಯ ಮೊದಲು ಬಳಸಿದ ಲೋಹ, ಅವನಿಗೆ ದೊರಕಿದ ಲೋಹ ಅಲ್ಲ, ಬಳಸಿದ ಲೋಹ ತಾಮ್ರ. ಸಿಕ್ಕ ಲೋಹ ಚಿನ್ನ. ಚಿನ್ನ ಸಿಕ್ತು, ಆದರೆ ಅದನ್ನು ವೆಪನ್ ಮಾಡ್ಕೊಳಕ್ಕೆ, ಆಯುಧ ಮಾಡ್ಕೊಳಕ್ಕೆ ಆಗಲಿಲ್ಲ. ಕುಟ್ಟಕ್ಕೆ, ಬೇಟೆ ಆಡೋಕ್ಕೆ ಇದಕ್ಕೆಲ್ಲ ಆಗಲಿಲ್ಲ. ಬರೀ ಆಭರಣಗಳು ಅದು ಇದು ಏನೇನು ಮಾಡ್ಕೊಂಡ್ರು. ಬಟ್ ಬಳಸಿದ ಅಂದರೆ ಉಪಯೋಗಿಸಿದಂಥ ಲೋಹ ಯಾವುದು? ತಾಮ್ರ. ತಾಮ್ರ. ತಾತನು ಕಂಚಿನ ಲೋಟದಲ್ಲಿ ನೀರು ಕುಡಿದ, ಕಂಚಿನ ಲೋಟದಲ್ಲಿ ನೀರು ಕುಡಿದ. ತಾತ ತಾಮ್ರ ಪ್ಲಸ್ ತವರ. ಈಗ ಗೊತ್ತಾಯ್ತಾ ತಾತನು ಕಂಚಿನ ಲೋಟದಲ್ಲಿ ಯಾಕೆ ನೀರು ಕುಡ್ದ ಅಂತ? ತಾತನು ಕಂಚಿನ ಲೋಟದಲ್ಲಿ ನೀರು ಕುಡಿದ. ತಾ ಅಂದರೆ ತಾಮ್ರ, ತಾ ಅಂದರೆ ತವರ, ತಾಮ್ರ ಪ್ಲಸ್ ತವರ ಕಂಚು. ಇದು ಒಂದು ಕ್ವಶನ್ ಆಗಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಈ ಥರ GK ಓದ್ಬೇಕಾದ್ರೆ ಏನಾದ್ರು ಟ್ರಿಕ್ಸ್ ಮಾಡಿಕೊಂಡು ಓದ್ಕೊಳ್ಳಿ. ಇನ್ನು ಕಬ್ಬಿಣದ ಅದಿರುಗಳು ಯಾವ್ಯಾವೆಲ್ಲ ಹೇಳ್ರಿ ಅಂತ ಹೇಳ್ತಿರ್ತಾರೆ. ಅಲ್ಯೂಮಿನಿಯಮ್ಮು, ವಿದ್ಯುತ್ನ ವಾಹಕ, ಬಾಕ್ಸೈಟು, ಇದರ ಒಂದು ಅದಿರು, ಈ ಥರದ್ದೆಲ್ಲ ಓದ್ಕೊಂಡಿರಿ. ನೆಕ್ಸ್ಟ್ ಕ್ವಶನ್, ಸಿದ್ಧಾರ್ಥ್ ಮತ್ತು ತ್ರಿಶೂಲಾದೇವಿ ಇವರ ಪುತ್ರ ಯಾರು ಅಂತ? ಸಿದ್ಧಾರ್ಥ್ ಮತ್ತು ತ್ರಿಶೂಲಾದೇವಿ ಒಂದು ಕಾನ್ಸೆಪ್ಟ್ ತಿಳ್ಕೊಳ್ಳಿ ನೀವು. ಗೌತಮ ಬುದ್ಧನ ತಗೊಳ್ಳಿ. ಗೌತಮ ಬುದ್ಧನ ಒಂದು ಮೊದಲ ಹೆಸರು ಅಂದರೆ ಚಿಕ್ಕ ವಯಸ್ಸಿನ ಹೆಸರು ಯಾವುದು ಅಂದರೆ ಸಿದ್ಧಾರ್ಥ ಅಲ್ವಾ? ಈ ಮೊದಲ ಹೆಸರು ಸಿದ್ಧಾರ್ಥ ಅನ್ನೋ ವ್ಯಕ್ತಿ, ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ ಆಗಿರೋದ್ರಿಂದ ಇವರ ತಂದೆ ಸಿದ್ಧಾರ್ಥ ಆಗಿರೋಲ್ಲ. ಅದಕ್ಕೋಸ್ಕರ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿ, ಸಿಂಗಲ ಕೇಳ್ತಾರೆ ಒಂದೊಂದ್ಸಲಿ ತ್ರಿಶಲಾದೇವಿ ಅಂತ, ಇಲ್ಲಿ ಸಿದ್ಧಾರ್ಥ ಅಂತ ಕೊಟ್ಟಿದ್ದಾರೆ. ಈ ಕ್ವಶನ್ ಬಂದಿದ ತಕ್ಷಣ ಅರ್ಥ ಮಾಡ್ಕೊಂಬಿಡಿ, ಸಿದ್ಧಾರ್ಥ ಎಂಬುದು ಮೂಲ ಹೆಸರು, ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ ಆದ ಕಾರಣ ಇವರ ಅಪ್ಪ ಆಗಿರೋಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಮಹಾವೀರ. ಮಹಾವೀರ ಸರಿಯಾದ ಉತ್ತರ. ಮಹಾವೀರನ ತಂದೆ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿ. ಅರ್ಥ ಆಗ್ತಿದೆಯಲ್ಲ? ತ್ರಿಶಲಾದೇವಿ ಹೆಂಡತಿ ಯಶೋಧ ಅಲ್ವಾ? ಈ ಥರ ಓದ್ಕೋಬೇಕು. ಸಿದ್ಧಾರ್ಥ ಅನ್ನೋದು ಮೊದಲನೇ ಹೆಸರಾಗಿರೋದ್ರಿಂದ ತಂದೆ ತಾಯಿ ಆಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಮಹಾವೀರ ಇದಕ್ಕೆ ಆನ್ಸರು. ಎಕ್ಸಾಮಲ್ಲಿ ಟೈಮ್ ಉಳಿಯುತ್ತೆ. ಈ ಥರ ಓದ್ಕೊಂಡು ಹೋದಾಗ ಟೈಮ್ ಉಳಿಯುತ್ತೆ, ಪಟ್ ಅಂತ ನೀವು ಆನ್ಸರ್ ಮಾಡ್ಬೋದು. ಅಶೋಕ ಮಹಾರಾಜ ಓದ್ಕೊಳ್ಳಿ, ಏನಾದರೂ ಓದ್ಕೊಳ್ಳಿ. ಕಳಿಂಗ ಮಹಾಯುದ್ಧ, ಆ ಶಾಸನಗಳ ಪಿತಾಮಹ ಅಂತ ಕರೀತಾರೆ, ಭಾರತದ ಶಾಸನಗಳ ಪಿತಾಮಹ ಅಂತ. ಕರ್ನಾಟಕದ ಶಾಸನಗಳ ಪಿತಾಮಹ ಎ ಪಿ ರೈಸ್ ರವರು, ಬಿ ಎಲ್ ರೈಸ್, ಇತಿಹಾಸದ ಪಿತಾಮಹ ಎ ಪಿ ರೈಸ್, ಆ ಥರ ಅರ್ಥ ಇದೆಯಾ? ನೆಕ್ಸ್ಟ್ ಕ್ವಶನ್, ಮೆಹೆಂಜೋದಾರೋ ಯಾವ ನದಿಯ ದಡದಲ್ಲಿ ಇದೆ? ನೋಡಪ್ಪ, ಹಿಸ್ಟ್ರಿ ಅಂತ ತಗೊಂಡಾಗ ನಾನು ಯಾಕೆ ಈ ಥರ ಕ್ವಶನ್ಗಳನ್ನ ಹೇಳ್ತೀನಿ, ಯಾಕೆ ಓದ್ಕೊಳ್ಳಿ ಅಂತ. ನಾನು ಅವಾಗ ಸಿಂಧೂ ನಾಗರಿಕತೆ ಬಗ್ಗೆ ಹೇಳ್ಬೇಕಾದ್ರೆ ಕಂಪ್ಲೀಟಾಗಿ ಹೇಳಿದೆ ನಿಮಗೆ. ಏನೇನೆಲ್ಲ ಓದಬೇಕು, ನಗರಗಳ ಬಗ್ಗೆ ಓದಬೇಕು, ಯಾವ ನದಿಯ ದಡದಲ್ಲಿದೆ ಅಂತ ಹೇಳಿ ಓದಬೇಕು, ಅದೆಲ್ಲ ಇದು ಈಸಿ ಬಿಡು. ಮೆಹೆಂಜೋದಾರೋ ಸಿಂಧೂ ನಾಗರಿಕತೆಯಲ್ಲಿದೆ, ಅದ್ರ ಮೇಲಿದೆ, ಬರ್ಬೋದು ಅಂತ. ರಾವಿ ನದಿ ಕೇಳ್ಬೋದು ನೆಕ್ಸ್ಟು. ರಾವಿ ನದಿಯ ದಡದಲ್ಲಿರೋದು ಅಂತ ಹರಪ್ಪ ನಾಗರಿಕತೆ ಆಗಿರ್ಬೋದು. ಜೀಲಂ ಚೀನಾಬ್ ಸಿಂಧು, ಜೀಲಂ ಚೀನಾಬ್ ರಾವಿ ಸಿಂಧು ಇವು ಪಾಕಿಸ್ತಾನ. ಇನ್ನು ಉಳಿದಂಥವು ಬಿಯಾಸ್, ರಾವಿ, ಸಟ್ಲೇಜ್ ಇವು ಇಂಡಿಯಾಕ್ಕೆ ಸೇರಿದಂಥದ್ದು. ಈ ಥರ ಕ್ವಶನ್ ಓದಿದಾಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ಕೇಳಿರುವಂಥ ಒಂದೇ ಒಂದು ಕ್ವಶನ್ನು, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಏನು ಫೋರ್ಸ್ ಮಾಡೋಕ್ಕೋಗಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಇದೊಂದು discussion video ಆಗಿರೋದ್ರಿಂದ ನಾನು ನಿಮಗೆ ಕೇಳಿರೋದು ಒಂದೇ ಕ್ವಶನು, ಬನವಾಲಿ ಎಂಬ ನಗರ ಯಾವ ಒಂದು ರಾಜ್ಯದಲ್ಲಿ ಇದೆ ಅಂತ. ಒಂದೇ ನಿಮಿಷ ಇದು ಅಳಿಸ್ಬಿಡ್ತೀನಿ ನೋಡಿ. ಇದಕ್ಕೆ ಆನ್ಸರ್ ಮಾಡಿ. ಯಾರೆಲ್ಲ ಓದ್ತಾ ಇದ್ದೀರಾ ಅವರು ಸರ್ಚ್ ಮಾಡಿ, ಗೂಗಲ್ ಸರ್ಚ್ ಮಾಡಿದ್ರೆ ಸಾಕು, ಸಿಕ್ಬಿಡುತ್ತೆ, ನಿಮಗೇನು ಹೇಳ್ಕೊಡ್ಬೇಕಾಗಿಲ್ಲ. ಬನವಾಲಿ ಎಂಬ ನಗರ ಯಾವ ರಾಜ್ಯದಲ್ಲಿದೆ? ಗುಜರಾತ, ರಾಜಸ್ಥಾನ, ಪಂಜಾಬ್, ಹರಿಯಾಣ. ಇದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಥರ discussion video ನಿಮ್ಗೆ ಇಷ್ಟ ಆಗುತ್ತೆ, ಯಾರಿಗೆಲ್ಲ ಇಷ್ಟ ಆಗ್ತಿದೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, subscribe ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಟ್ರಾವೆಲ್ ಮಾಡಬೇಕಾದ್ರೆ ಅಲ್ಲಿ ಇಲ್ಲಿ ಕೂತಾಗ ಬೇಜಾರಾದಾಗ ಹೆಡ್ಫೋನ್ ಯೂಸ್ ಮಾಡ್ಬೇಕಾದ್ರೆ, ಮೂವಿ ನೋಡ್ಬೇಕಾದ್ರೆ ಈ ಥರ ಫ್ರೀ ಟೈಮಲ್ಲಿ ಈ ಥರ discussion video ಮಾಡ್ಕೊಳ್ಳಿ. ಅಟ್ಲೀಸ್ಟು 100 ಮಾರ್ಕ್ಸಿಗೆ ಕ್ವಶನ್ಗೆ ಬರುತ್ತೆ. 100ರಲ್ಲಿ ಅಟ್ಲೀಸ್ಟ್ 40 ಕ್ವಶನ್ಸ್ ಅಂತೂ GK question previous year ಕ್ವಶನ್ಗಳನ್ನ ಹಾಕ್ತಾ ಇರ್ತಾನೆ. ಆ ಥರ ಕ್ವಶನ್ನಲ್ಲಿ ನಿಮಗೆ ಯೂಸ್ ಆಗುತ್ತೆ ಇದು. ಆ್ಯಂಡ್ ಇನ್ನೊಂದು ಮಾತು, ಎಲ್ಲಿ ಯೂಸ್ ಆಗುತ್ತೆ ಅಂದರೆ, ನೀವು ಓದಿರೋದ್ರ ಬಗ್ಗೆ ನನಗೆ ಬೇಡಪ್ಪ, ನಾನು ವೀಡಿಯೋದಲ್ಲಿ ನೋಡೋದಾಗಲಿ ಮಾಡೋದಾಗಲಿ ಬೇಡ, ನಮಗೂ ನೋಡಬೇಕು ಅಂತಲೂ ಇಲ್ಲ ವೀಡಿಯೋ. ನೀವೇ ಈ ಥರ ಕ್ವಶನ್ನ ಬಿಡಿಸಬೇಕಾದ್ರೆ ನಾನು ಈ ಥರ discussion ಮಾಡ್ತೀನಲ್ಲ, ಆ ಥರ ನೀವು discussion ಮಾಡಬೇಕು. ಒಂದು ಪದ ಸಿಕ್ಕಿದ್ರು ಅದರಲ್ಲೂ ಕೂಡ ತೋಡಬೇಕು. ಎಷ್ಟಾಗುತ್ತೋ ನಿಮಗೆ ತಲೆಯಲ್ಲಿ ಏನೇನು ಬರುತ್ತೋ ಅಷ್ಟೂ ತೋಡಬೇಕು. ಒಂದು ಅಂತ ಬಂದರೂ ಕೂಡ ಒಂದರಲ್ಲಿ ತೋಡಬೇಕು. ಸಂವಿಧಾನದ ಒಂದನೇ ವಿಧಿ ಏನು ಹೇಳುತ್ತೆ? ಕೇಂದ್ರ ಸರ್ಕಾರ ನಮ್ಮ ಭೂ ಪ್ರದೇಶಗಳು ಅಂದರೆ ಭಾರತದ ಭೂ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಹೇಳುತ್ತೆ. ಒಂದು ಸೀರಿಯಲ್ 1 ಎಂಬುದು ಒಂದು ಸಂಖ್ಯೆ. ಈ ಥರ ಹಲವಾರು ರೀತಿಯಾದಂಥ ವಿಷಯಗಳನ್ನ ತೋಡಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye.